Audio Jungle.
Sir, ಇವತ್ತು ಅಧ್ಯಕ್ಷರು ವಿಶೇಷವಾಗಿ ಹದಿನೆಂಟನೇ ತಾರೀಕು ಒಂದು ಕಾರ್ಯಕ್ರಮ ರೂಪಿಸಬೇಕು ಅಂತ ಹೇಳ್ತಾ ಇದ್ದಾರೆ. ತಮ್ಮ ಅಭಿಪ್ರಾಯ ಯಾವ ರೀತಿ, ಏನು ಹೇಳ್ತೀರಾ?
ಕರ್ನಾಟಕ ರಾಜ್ಯದ ದೇವಸ್ಥಾನಗಳ ಒಕ್ಕೂಟದ ಅಧ್ಯಕ್ಷ ರಾಜ್ಯಾಧ್ಯಕ್ಷರಾದಂಥ ಶ್ರೀನಿವಾರ್ಯರ ಬಗ್ಗೆ ಈಗಾಗಲೇ ಅವರ ಜನ್ಮದಿನದ ವಿಚಾರ, ಅವರು ಹಮ್ಮಿಕೊಂಡಂತಹ ಕಾರ್ಯಕ್ರಮ, ಅವರು ವಿತರಣೆ ಮಾಡಿದಂತಹ ವಸ್ತ್ರಗಳು, ಬಟ್ಟೆಗಳು ಮತ್ತು ಗೌರಿ ಗಣೇಶ ಹಬ್ಬದ ಶುಭಾಶಯಗಳೊಂದಿಗೆ ಅವರು ಮಾಡಿರ್ತಕ್ಕಂತಹ ಸೀರೆ ಈಗಾಗಲೇ ಕರ್ನಾಟಕ ರಾಜ್ಯದಾದ್ಯಂತ ಸುದ್ದಿ ಮಾಧ್ಯಮದವರು ಅದನ್ನು ಪ್ರಸಾರ ಮಾಡ್ತಾ ಇದ್ದಾರೆ ಮತ್ತು ಎಲ್ಲ ಬಲ್ಲವರು ಅವರ ಬಗ್ಗೆ ಅವ್ರಿಗೆ ಶುಭಾಶಯಗಳನ್ನು ಕೋರಿ ಈಗ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದಾರೆ. ಇದು ನನಗೊಂದೆಡೆ ಆಶ್ಚರ್ಯ, ಒಂದು ಕಡೆ ಕುತೂಹಲ, ಒಂದು ಕಡೆ ಸಂತೋಷ. ಒಂದೇ ಸಮ ಈ ಕಾರ್ಯಕ್ರಮ ಮಾಡೋದು ಇವತ್ತು ಭಾರಿ ಕಷ್ಟ. ಬಹಳನೇ ಬಹಳ ವರ್ಷಗಳಿಂದ ಒಂದು ಸಂಘ ಸಂಸ್ಥೆಗಳನ್ನು ಕಟ್ಟಿಕೊಂಡು ಇಂತಹ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇರೋದನ್ನು ನೋಡೋದೇ ಬಹಳ ಅಪರೂಪ. ಅಂಥದ್ರಲ್ಲಿ ಅಧ್ಯಕ್ಷರಾದಂಥ ಶ್ರೀನಿವಾರ್ಯರವರು ಅದು ಆ ಭಗವಂತನ ಪ್ರೇರಣೆ ಏನೋ, ಅವ್ರಿಗೆ ನೀಡಿರ್ತಕ್ಕಂಥ ಒಂದು ಶಕ್ತಿ, ಆ ತಾಯಿಯ ಶಕ್ತಿ ಏನೋ ಅನ್ನೋದು ಅವ್ರಿಗೆ ಗೊತ್ತು. ಅವರು ಇಂತಹ ಕಾರ್ಯಕ್ರಮ, ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಬಹಳ ವಿಶೇಷವಾದಂಥ ಕಾರ್ಯಕ್ರಮ. ಕರ್ನಾಟಕ ರಾಜ್ಯದಾದ್ಯಂತ ಆಚರಿಸ್ಕೊಂಡು ಬರ್ತಕ್ಕಂತಹ ಮಹಾಲಯ ಅಮಾವಾಸ್ಯೆಯ ಹಬ್ಬದ ಅಂಗವಾಗಿ, ಪಿತೃಪಕ್ಷದ ಅಂಗವಾಗಿ ಅದಕ್ಕೂ ಸಹ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ನಮ್ಮ ಜನತೆಗೆ ಏನು ವಿಶೇಷವಾಗಿ ನಾನು ನೀಡಬೇಕು ಅನ್ನೋ ಒಂದು ಮಹತ್ತರವಾದಂಥ ಉದ್ದೇಶವನ್ನು ಇಟ್ಟುಕೊಂಡು ಅವತ್ತು ಬರ್ತಕ್ಕಂಥ ಒಂದು ನೂರು ನೂರೈವತ್ತು ಜನರಿಗೆ ಪಿತೃಪಕ್ಷದ ಅಂಗವಾಗಿ ರ ಸಿ ಪಂಚೆ, ಬಟ್ಟೆ, ಶರ್ಟು, ನಿಕ್ಕರು ಮತ್ತು ಟವಲ್ ವಿತರಣೆ, ಇದನ್ನು ನಾಲ್ಕು ವಸ್ತ್ರಗಳನ್ನು ನೀಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನೂರು ಬರ್ತಕ್ಕಂಥ ನೂರು ನೂರೈವತ್ತು ಮಂದಿಗೆ ನೀಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಸಹ ಈಗಾಗಲೇ ಸೂಚನೆ ನಿಮಗೆ ಸೂಚನೆ ಕೊಡೋದ್ರ ಮುಖಾಂತರ ಹಬ್ಬ ಆಗ ಅಕ್ಟೋಬರ್ ಇಪ್ಪತ್ತೊಂದು, ಅದಕ್ಕೊಂದು ಎರಡು ದಿನ ಮುಂಚಿತವಾಗಿ ಅಕ್ಟೋಬರ್ ಹದಿನೆಂಟನೇ ತಾರೀಕು ಈ ಕಾರ್ಯಕ್ರಮವನ್ನು ಅನ್ಸೂಯ ಆಶ್ರಮ, ತಮಗೆಲ್ಲರಿಗೂ ತಿಳಿದಿರತಕ್ಕಂತಹ ಹಳೆಯ ಇತಿಹಾಸ ಇರತಕ್ಕಂತಹ ಒಂದು ಆಶ್ರಮದಲ್ಲಿ ಈ ಕಾರ್ಯಕ್ರಮಗಳನ್ನು ಅವರು ಮಾಡಿಕೊಂಡು ಬರ್ತಾ ಇದ್ದಾರೆ. ಇದೊಂದು ಆಶ್ರಮಕ್ಕೂ ಒಂದು ನಾವು ಕೊಡತಕ್ಕಂಥ ಒಂದು ಗೌರವ. ಈ ಆಶ್ರಮದಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಕಾಲದಿಂದಲೂ ಮಾಡ್ಕೊಂಡು ಬರ್ತಾವ್ರೆ, ಇವತ್ತೂ ಆ ಪರಂಪರೆಯನ್ನು ಉಳಿಸ್ಕೊಂಡು ಬರ್ತಾ ಇದ್ದಾರಲ್ಲ ಅನ್ನೋ ಒಂದು ಸಾರ್ಥಕ ಮನೋಭಾವದಿಂದ ನಮ್ಮ ಅನ್ಸೂಯ ಆಶ್ರಮದ ಮುಖ್ಯ ಮುಖ್ಯಸ್ಥರಾದಂತಹ ತುಳಸಿರಾಮ್ರವರು, ದತ್ತೂರಾಯರ ಮಕ್ಕಳಾದಂತಹ ತುಳಸಿರಾಮ್ರವರು, ಜೀತೂರವರು ಬಹಳ ಶ್ರೀನಿವಾರವರಿಗೆ ಬಹಳ ಪ್ರೋತ್ಸಾಹವನ್ನು ನೀಡಿ, ಸರ್ ನೀವು ಏನೇ ಕಾರ್ಯಕ್ರಮವನ್ನು ನಮ್ಮ ಅನ್ಸೂಯ ಆಶ್ರಮದಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮ ನಮಗೂ ಬಹಳ ಸಂತೋಷ ತರ್ತಾ ಇದೆ ಅನ್ನೋ ಒಂದು ಪ್ರೋತ್ಸಾಹದ ಮಾತುಗಳನ್ನು ಆಡಿ ಅವರಿಗೆ ಈ ಅನ್ಸೂಯ ಆಶ್ರಮದ ಜಾಗವನ್ನು ಅವರು ಬಹಳ ಸಂತೋಷವಾಗಿ ನೀಡಿರ್ತಾರೆ. ಅವ್ರಿಗೂ ಧನ್ಯವಾದಗಳು. ಹಾಗೆಯೇ ನಮ್ಮ ಸುದ್ದಿವಾಹಿನಿ ಮುಖ್ಯಸ್ಥರಾದಂತಹ ಜಯಪ್ರಕಾಶ್ ರವರು ಈ ಕಾರ್ಯಕ್ರಮಗಳಿಗೆ ಅಧ್ಯಕ್ಷರು. ಯಾವುದೇ ಕಾರ್ಯಕ್ರಮಗಳು ಅವ್ರು ಇಟ್ಕೊಳ್ಳಿ, ಅವ್ರು ಎಲ್ಲೇ ಇರಲಿ, ಆ ಕಾರ್ಯಕ್ರಮಕ್ಕೆ ಮಿಸ್ ಮಾಡದೆ ಅವ್ರಿಗೆ ಎಷ್ಟೇ ಕೆಲಸ ಕಾರ್ಯಗಳು ಒತ್ತಡಗಳಿದ್ದರೂ ಸಹ ಬಂದು ಬಹಳ ಪ್ರೋತ್ಸಾಹವನ್ನು ನೀಡಿ ಈ ಕಾರ್ಯಕ್ರಮಗಳಿಗೆ ಅವರು ಯಶಸ್ವಿಗೆ ಕಾರಣಕರ್ತರಾಗಿದ್ದಾರೆ ಅನ್ನೋ ಒಂದು ಮಾತನ್ನು ನಾವು ತಿಳಿಸಿ, ನೀವು ಆಗ ಅಕ್ಟೋಬರ್ ಹದಿನೆಂಟನೇ ತಾರೀಕು ತಪ್ಪದೆ ಅನಸೂಯ ಕೈಗಾರಿಕಾ ನಗರ ಕ್ಷೇತ್ರದಲ್ಲಿರುವ ಅನಸೂಯ ಆಶ್ರಮಕ್ಕೆ ಬಂದು ಅಧ್ಯಕ್ಷರಾದಂತಹ ಶ್ರೀನಿವಾರ್ಯರವರು ನೀಡ್ತಕ್ಕಂತಹ ಅಲ್ಪ ಒಂದು ಅವರು ಏನೋ ಒಂದು ಉಡುಗೊರೆ ಅಂದರೆ ಅದು ಭಾಳ ಅದು ಬೆಲೆ ಕಟ್ಟಕ್ಕಾಗೋದಿಲ್ಲ.
ಉಡುಗೊರೆ.
ಅವ್ರು ನೀಡ್ತಕ್ಕಂತಹ ಕೊಡುಗೆ ಆ ದಿನ ಆ ಪಿತೃಪಕ್ಷ ಮಾಡೋದಕ್ಕೆ ಎಷ್ಟೋ ಜನಕ್ಕೆ ಆ ವಸ್ತ್ರಗಳನ್ನು ಇಟ್ಟು ಆ ಹಿರಿಕರ ಪೂಜೆ ಒಂದು ಮಾಡೋದು ಒಂದು ದೊಡ್ಡ ಕಷ್ಟ ಆಗಿರತಕ್ಕಂಥ ಜನರು ಇವತ್ತು ಅವರೇ ನಮ್ಮ ದೇಶದಲ್ಲಿ. ಆದ ಕಾರಣ ನಮ್ಮ ಕರ್ನಾಟಕಕ್ಕೆ ಒಂದು ಬಹಳ ದೊಡ್ಡ ವಿಶೇಷವಾದಂಥ ಕಾರ್ಯಕ್ರಮವಾದಂಥ ಪಿತೃಪಕ್ಷದಂದು ಅವರು ನೀಡ್ತಾ ಇರ್ತಕ್ಕಂಥ ಒಂದು ಕೊಡುಗೆ ಅವಿಸ್ಮರಣೀಯ. ದಯಮಾಡಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಒತ್ತನ್ನು ನೀಡಿ ಅವರಿಗೆ ಪ್ರೋತ್ಸಾಹವನ್ನು ನೀಡಿ ಹೆಚ್ಚಿನ ರೀತಿಯಲ್ಲಿ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಸವಿನಯ ಪ್ರಾರ್ಥನೆ. ಇನ್ನು ಹೆಚ್ಚಿನ ವಿಚಾರಗಳನ್ನು ಅಧ್ಯಕ್ಷರಾದಂತಹ ಶ್ರೀನಿವಾರ್ಯರವರು ಹೇಳ್ತಾರೆ.
ಸರ್, ನಾನು ಈಗ ಇಲ್ಲಿ ಕೆಲವು ನಿಮ್ಮ ಹಿತೈಷಿಗಳು ಮತ್ತು ಆತ್ಮೀಯರು ಮತ್ತು ಈ ಒಂದು ಅಕ್ಷಯ ಆಶ್ರಮದ ಫೌಂಡರ್ ಆದಂಥವರು ಇವರೆಲ್ಲ ಸೇರಿ ಕೆಲವೊಂದು ವಿಷಯಗಳು ಹೇಳಿದ್ರು. ಅದು ತಮ್ಮ ಒಂದು ಅಭಿಪ್ರಾಯದಲ್ಲಿ ಯಾವ ರೀತಿ ಬರುತ್ತೆ ಅಂತ ತಾವು ತಿಳಿಸಿ ಸರ್.
ಈಗ ಮೊದಲನೇದಾಗಿ ಅಂದರೆ ಅಡ್ವಾನ್ಸ್ ಆಗಿ ಮಹಾಲಯ ಅಮಾವಾಸ್ಯೆಯ ಶುಭಾಶಯಗಳನ್ನ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಕೋರ್ತಾ ಇದ್ದೀವಿ. ಮತ್ತು ವಿಶೇಷವಾಗಿ ಇದು ಈ ಆಶ್ರಮದಲ್ಲಿ ಮೂರನೇ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀನಿ, ಅಂದರೆ ತಮ್ಮೆಲ್ಲರ ಸಹಕಾರದ ಮುಖಾಂತರ. ಏನಪ್ಪ ಅಂದರೆ ಇದು ಮಹಾಲಯ ಅಮಾವಾಸ್ಯೆಯಲ್ಲಿ ಏನು ಏನು ಕಾರ್ಯಕ್ರಮ ಮಾಡ್ತಾರೆ ಇವರು ಅನ್ನೋದು ಕುತೂಹಲ ಎಲ್ಲರಿಗೂ ಇದ್ದೇ ಇರುತ್ತೆ ಸಹಜವಾಗಿ. ಆದರೆ ನಾನು ಹೋದ ವರ್ಷ ಕೆಲವು ಭಾಗಗಳಲ್ಲಿ ಮಹಾಲಯ ಅಮಾವಾಸ್ಯೆ ದಿನ ಕೆಲವರು ಪಾಪ ಬಟ್ಟೆ ಅಂಗಡಿಗಳಲ್ಲಿ ಈ ಹೊರಗಡೆ ಹಣ್ಣು ಇವೆಲ್ಲ ತರ್ಕೊಳ್ಳೋ ತಗೊಳ್ಳೋ ಜಾಗಗಳಲ್ಲಿ ನೋಡಿದಂಥ ಒಂದು ಅನುಭವ. ಆ ಒಂದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಇಟ್ಕೊಂಬಂದು ಒಂದು ಪಂಚೆನೂ ತೊಗೊಳಕ್ಕಾಗಿಲ್ಲ, ಏನು ಮಾಡೋದು, ಹಣ್ಣು ಹೂವು ತೊಗೋಬೇಕು. ನೋಡಿ, ಇದು ಹಿರಿಕರು ಅವಾಗ ಸಾಲ ಮಾಡೋರು ಪಿತೃಪಕ್ಷ ಮಾಡಿ ಅಂತ ಹೇಳಿದ್ದಾರೆ ಆ ಒಂದು ವಿಶೇಷವಾಗಿ. ಆ ಇದು ನನ್ನ ಗಮನಕ್ಕೆ ಬಂತು, ಹೌದು ನಾವು ಈಗ ಹಾಗೂ ನಮಗೆ ನಮ್ಮ ಪೂರ್ವಜರು ಇವರೆಲ್ಲ ಹೇಳ್ಕೊಟ್ಟಿರಂಗೆ ಹಿರಿ ಮಗನ ಮಾರ ಆದರೂ ಈ ಮಹಾಲಯ ಅಮಾವಾಸ್ಯೆನ ಮಾಡಬೇಕು ಅನ್ನೋ ಒಂದು ಆ ಇದು ನಮ್ಮ ಗಮನಕ್ಕೆ ಬಂದು, ಮತ್ತೆ ಅವತ್ತು ನಾವು ನೋಡಿರೋ ಒಂದು ಪರಿಸ್ಥಿತಿಗಳಿಗೆ ಅದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಒಂದು ಶರ್ಟು ಶರ್ಟ್ ಪ ಶರ್ಟು ಪಂಚೆ, ಒಂದು ನಿಕ್ಕರ್ ಬಟ್ಟೆ, ಒಂದು ಟವಲ್, ಇದನ್ನ ಒಂದು ಎಡೆ ಇಡೋಕ್ಕೋಸ್ಕರ ನಮ್ಮ ಧಾರ್ಮಿಕ ದೇವಸ್ಥಾನಗಳ ವಿಭಾಗದಿಂದ ಒಂದು ಕೊಡೋಣ ಅನ್ನೋ ಒಂದು ಮನಸ್ಸಿಗೆ ಬಂದಿರೋದ್ರಿಂದ ವಿಶೇಷವಾಗಿ ಹದಿನೆಂಟನೇ ತಾರೀಕು ಮುಂದಿನ ತಿಂಗಳು ನಾವು ಇದನ್ನ ಒಂದು ನೂರೈವತ್ತು ಜನಕ್ಕೆ ವಿತರಣೆ, ಒಂದು ಸೆಟ್ ಪೂರ್ತಿ ಒಂದು ಸೆಟ್ಟು ಆ ಥರ ನಾ ನೂರೈವತ್ತು ಜನಕ್ಕೆ ವಿತರಣೆ ಮಾಡೋ ಅಂಥ ಒಂದು ಕಾರ್ಯಕ್ರಮನ ಮನ್ಸಿಗೆ ಬಂತು ನನಗದು. ಅದಕ್ಕೆ ತಮ್ಮೆಲ್ಲರ ಸಹಕಾರದೊಂದಿಗೆ ಅವತ್ತು ಕಾರ್ಯಕ್ರಮ ಮಾಡೋಣ ಅಂತ. ಇಪ್ಪತ್ತೊಂದನೇ ತಾರೀಕು ಅಮಾವಾಸ್ಯೆ ಇದೆ. ಹಾಗಾಗಿ ಅಮಾವಾಸ್ಯೆ ಹಿಂದೆ ಮುಂದೆ ಕೊಡೋಂಗಿರಲ್ಲ ಅದು. ಯಾಕಂದ್ರೆ ಈ ಅಮಾವಾಸ್ಯೆ ಇದ್ರದ್ದು ಶ ಏನೇ ಒಂದು ದಾನಗಳು ಹಿಂದೆ ಮುಂದೆ ಮಾಡಿದಾಗ ಶಾಪಗ್ರಸ್ತ ಅನ್ನೋದು ಲೆಕ್ಕಾಚಾರ ಇದೆ. ಹಾಗಾಗಿ ನಾವು ಹದಿನೆಂಟನೇ ತಾರೀಕು ಇಟ್ಕೊಂತ ಇದ್ವಿ. ಅದಾಗಿ ಮೂರನೇ ದಿನಕ್ಕೆ ಅಮಾವಾಸ್ಯೆ ಇರ್ತದೆ. ಅವತ್ತು ದಯಮಾಡಿ ಇದು ನಿಮಗೆ ಪೂರ್ಣ ಪೂರ್ಣವಾಗಿ ಅನಾನುಕೂಲತೆ ಇದ್ದವ್ರು ಮಾತ್ರ ದಯಮಾಡಿ ಇದಕ್ಕೆ ಬಂದು ಭಾಗವಹಿಸಿ ತೆಗೆದುಕೊಂಡೋಗಿ ಖುಷಿ ಖುಷಿಯಾಗಿ ಹಬ್ಬ ಮಾಡಲಿ. ನೀವು ನಿಮ್ಮ ಮಕ್ಕಳು ಜೊತೆ ಒಂದು ಹಿರಿಕರನ್ನ ಒಂದು ಪೂಜಾ ಭಾವ ಧೂಪಗಳನ್ನ ಹಾಕಿ ಖುಷಿಯಾಗಿ ಮಾಡಲಿ ಅನ್ನೋದು ನನ್ನ ಒಂದು ಹಲವಾರು ವರ್ಷದ ಕನಸು. ಆಮೇಲೆ ಕನ್ನಡ ನಮ್ಮ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ಕನಸು, ಮತ್ತೆ ನಮ್ಮೆಲ್ಲರ ಸಂಘಟನೆಯ ಪದಾಧಿಕಾರಿಗಳು ಮುಖಾಂತರ ಅವತ್ತು ಹದಿನೆಂಟನೇ ತಾರೀಕು ಬೆಳಗ್ಗೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಮೇಲೆ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀವಿ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತೆ ಈಗ ಲಾಸ್ಟ್ ಟೈಮ್ ಆದಂಗೆ ಗೊಂದಲ ಬೇಡ, ನಿಮ್ದು ನಂಬರ್ಸ್ ಹಾಕಿ ಸೀಲ್ ಹೊಡೆದು ಒಂದು ಕೂಪನ್ ಕೊಡ್ತೀವಿ. ಆ ಕೂಪನ್ ಯಾರು ಇರ್ತದೆ ಅವ್ರಿಗೆ ಸಿಗೋ ಅಂತ ಕೆಲಸ ಮಾಡ್ತಾ ಇದ್ದೀವಿ. ಇನ್ನು ಹೆಚ್ಚಿನ ರೀತಿ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋಣ ಅಂತ ಹಮ್ಮಿಕೊಂಡಿದ್ದೀವಿ ಸರ್.
ಸರ್, ಮತ್ತೆ ಈಗ ನೀವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ, ಇದನ್ನು ಯಾರು ಎಲ್ಲೂ ಯಾರೂ ಮಾಡಿರಲಿಲ್ಲ, ನಾವು ಇದೇ ಫಸ್ಟ್ ಕೇಳ್ತಾ ಇರೋದು. ಏನು ಉದ್ದೇಶ ಇಟ್ಕೊಂಡು ಈ ಥರ ಮಾಡ್ತಾ ಇದ್ದೀರಾ?
ಇದೆ ಇದು ಏನಂದ್ರೆ ಮಹಾಲಯ ಅಮಾವಾಸ್ಯೆಯಲ್ಲಿ ಈಗ ಹಿರೀಕರಿಗೆ ಧೂಪ ಮಾಡೋ ಅಂತ ಇದರಲ್ಲಿ ಈಗ ಅದೇ ಲಾಸ್ಟ್ ಟೈಮ್ ಹೇಳ್ದಂಗೆ ಕೆಲವರು ನನ್ ನಾನು ನೋಡ್ದಂಗೆ ಕಣ್ಣಾರ ನೋಡ್ದಂಗೆ ಈಗ ಬಟ್ಟೆ ಅಂಗಡಿಗೆ ಹೋಗ್ಬಿಟ್ಟು ಒಂದು ಐನೂರು ರೂಪಾಯಿ ಇಟ್ಕೊಂಡು ಹೋಗಿರ್ತಾರೆ. ಅಲ್ಲಿ ಅವರು ಏಳ್ನೂರು ಎಂಟ್ನೂರು ರೂಪಾಯಿ ಹೇಳಿದ್ದಾರೆ. ಫೈಟಿಂಗ್ ಮಾಡಿ ಮುನ್ನೂರು ನಾನ್ನೂರು ರೂಪಾಯಿ ಕೇಳ್ತಾ ಇದ್ದಾರೆ, ಅವ್ರು ಕೊಟ್ಟಿಲ್ಲ. ಆ ಅಲ್ಲಿ ಆ ಥರ ಸಂದರ್ಭಗಳು ಹಣ್ಣಂಗಡಿಗೆ ಹೋದಾಗ ಕಣ್ಣೀರು ಹಾಕೊಂಡು ಬಂದಿರೋಂಥ ಸಂದರ್ಭಗಳನ್ನ ನಾವು ನೋಡಿದ್ದೀವಿ.
ಕಣ್ಣಲ್ಲಿ ಹ್ಞೂ
ಅದಕ್ಕೆ ನಮ್ಮ ನಮ್ಮ ಆಸೆ ಏನಂದ್ರೆ ನಾವು ಶ್ರೀಮಂತರಲ್ಲ, ನಮ್ ಏನೋ ಒಂದು ಸಣ್ಣದ ಒಂದು ಸಂಕಲ್ಪ ಇರೋದ ಒಂದು ಮೂರು ದಿನದಲ್ಲಿ ಒಂದು ನೂರು ಜನದಲ್ಲೇ ಒಂದು ಇಬ್ಬರಾರು ಒಂದು ಆಶೀರ್ವಾದ ಮಾಡಲಿ, ನಮ್ಮ ಧಾರ್ಮಿಕ ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅನ್ನೋದು ನನ್ನ ಆಸೆ. ಆಮೇಲೆ ಕರ್ನಾಟಕ ರಾಜ್ಯ ಧಾರ್ಮಿಕ ದತ್ತಿ ದತ್ತಿಯವ್ರಿಗೂ ನಾನು ಇದನ್ನು ಹೇಳಕ್ ಇಷ್ಟಪಡ್ತೀನಿ. ಸರ್ಕಾರದಿಂದ ಎಲ್ಲಾ ಸವಲತ್ತು ಸಿಗೋ ಅಂತ ದತ್ತಿ ಅಧ್ಯಕ್ಷರುಗಳು, ರಾಜ್ಯಾಧ್ಯಕ್ಷರುಗಳು ಪ್ರತಿಯೊಬ್ಬರಿಗೂ ನಾನು ನೇರವಾಗಿ ನೇರ ನುಡಿ ನಮ್ದು. ದಯಮಾಡಿ ಈ ಥರದೊಂದು ಸಹಕರಿಸಿ, ಈ ಥರದೊಂದು ಕಾರ್ಯಕ್ರಮಗಳು ಹಮ್ಮಿಕೊಳ್ಳಿ, ಅವಾಗ ಎಷ್ಟೋ ಒಂದು ಉಪಯೋಗ ಆಗ್ತದೆ ಅನ್ನೋದು. ಇದರಲ್ಲಿ ನಾನು ನೇರವಾಗಿ ನಮ್ಮ ಧಾರ್ಮಿಕ ದತ್ತಿ ಸಚಿವರು ರಾಮಲಿಂಗಾರೆಡ್ಡಿ ಸಾಹೇಬರು ಕೇಳ್ಕೊಳ್ಳೋದೇನೆಂದ್ರೆ, ನೀವು ಧಾರ್ಮಿಕ ದತ್ತಿಗೆ ಮಾಡ್ತಾರ ಇದನ್ನ ಐವತ್ತು ಪರ್ಸೆಂಟ್ ನಮಗೂ ಕೊಡಿ ಸ್ವಾಮಿ. ನಾವು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಪ್ರತಿಯೊಂದು ಜಿಲ್ಲೆಗಳನ್ನು ಅರ್ಚಕರನ್ನ ಗುರುತಿಸಿ, ಅರ್ಚಕರ ಮಕ್ಕಳನ್ನು ಗುರುತಿಸಿ ಇಷ್ಟು ಹದಿನೆಂಟು ವರ್ಷ ಸೇವೆ ಸಲ್ಲಿಸ್ಕೊಂಡ್ ಬರ್ತಾ ಇದ್ದೀನಿ. ಇನ್ನು ಮುಂದಕ್ಕಾದ್ರೂ ತಾವು ನಮಗೊಂದು ಪ್ರೋತ್ಸಾಹ ಕೊಟ್ಟಾಗ ಇನ್ನೂ ಹೆಚ್ಚಿನ ರೀತಿ ಈ ಥರ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಸರ್.
ತಮ್ಮ ಪರಿಚಯ ಮಾಡ್ಕೊಂಬಿಡಿ ಸರ್.
ಶ್ರೀವಾರ್ಯ ಅಂತ ದ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗ ರಾಜ್ಯಾಧ್ಯಕ್ಷರು. ನಮಸ್ಕಾರ.
ಸರ್, ರಾಜಣ್ಣವರು ಇಷ್ಟೊತ್ತು ಶ್ರೀನಿವಾರ್ಯ ಸರ್ ಅವರ ಬಗ್ಗೆ ಕೆಲವೊಂದೆರಡು ಮಾತು ಹೇಳಿದ್ರು, ತಮ್ಮ ಅಭಿಪ್ರಾಯ ತಿಳಿಸಿ.
ಶ್ರೀನಿವಾಸ ಅವ್ರ ಬಗ್ಗೆ ನಾನು ಸುಮಾರು ಕೇಳಿದ್ದೇನೆ. ಈ ಸಲ ನಾನೇ ಕಣ್ಣಾರೆ ನೋಡ್ತಾ ಇದ್ದೇನೆ. ಮಾಡ್ತಾ ಇರೋಂಥ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. ನಮ್ಮ ಬೆಂಬಲ ಸಹ ಅವ್ರಿಗಿರ್ತದೆ. ಇನ್ನು ಮುಂದಕ್ಕೂ ಅವ್ರ ಜೊತೆ ನಾವು ಜೊತೆಯಲ್ಲಿದ್ದು ಎಲ್ಲದಕ್ಕೂ ಸಹಕಾರವಾಗಿರ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಧನ್ಯವಾದಗಳು ಸರ್.
ಅನ್ಶಿ
ಸರ್ ನಮಸ್ತೆ.
ನಮಸ್ಕಾರ ಎಲ್ಲರಿಗೂ. ನಾವು ಇಲ್ಲಿ ಅನ್ಶಿ ಆಶ್ರಮ, ಕೈಗಾರಿಕಾ ನಗರ, ಇಂಡಸ್ಟ್ರಿಯಲ್ ಟೌನ್ ಇಂದ ಮಾತಾಡ್ತಾ ಇದ್ದೀವಿ. ಲಾಸ್ಟ್ ಟೈಮು ಇವರು ಇವರ ಹುಟ್ಟುಹಬ್ಬ ಪ್ರಯುಕ್ತ ಸೀರೆ ಮತ್ತು ಶರ್ಟು ಪ್ಯಾಂಟ್ ಬಟ್ಟೆಗಳನ್ನು ವಿಸರ್ಜನೆ ಮಾಡಿದ್ರು.
ಬಟ್ಟೆ
ಈಗ ಈ ಅಮಾವಾಸ್ಯೆ ಪ್ರಯುಕ್ತ ಈ ಹದಿನೆಂಟನೇ ತಾರೀಕು ಬರೋ ಬರೋ ತಿಂಗಳು ಅಕ್ಟೋ ಅಕ್ಟೋಬರ್ ಹದಿನೆಂಟನೇ ತಾರೀಕು ಆ, ನಮ್ಮ ಅನ್ಶಿ ಆಶ್ರಮದಲ್ಲಿ ಆ, ಪಂಚೆ ಮತ್ತು ಶರ್ಟ್ ಪೀಸು ಮತ್ತು ಶಾಲು
ಅಕ್ಟೋಬರ್ ಅಕ್ಟೋಬರ್.
ಅಲ್ಲಿ ಬಟ್ಟೆ ನಿಕ್ಕರ್.
ಆ, ನಾವು ಶ್ರೀವಾರಿಯವರು ಅಧ್ಯಕ್ಷರಾದ ಶ್ರೀವಾರಿ ಪರವಾಗಿ ನಮ್ಮ ಕೈಲಾದಷ್ಟು ನಾವು ಅವರಿಗೆ ಸಹಕಾರ ನೀಡಿ ಮತ್ತು ಜೊತೆಯಲ್ಲಿ ನಿಂತ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅಂತ ಹೇಳ್ಬಿಟ್ಟು ಹೇಳ್ಕೊಂತಿದ್ದೀನಿ. ದಯವಿಟ್ಟು ಈ ಸಂಘದ ಪದಾಧಿಕಾರಿಗಳು ಯಾರೇ ಇರಲಿ, ಎಲ್ಲರೂ ಸೇರೋಣ, ಜನ ಸೇರಿ ಎಲ್ಲರೂ ಸೇರಿ ಮಾಡೋಣ ಅಂತ ನನ್ನ ಇಷ್ಟ.
ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಜಿತೇಂದರ್ ಅಂತ, ಅನ್ಶಿ ಆಶ್ರಮ, ಇಂಡಸ್ಟ್ರಿಯಲ್ ಟೌನ್.
ಸರ್, ಈ ಒಂದು ಕಾರ್ಯಕ್ರಮದ ಶರವೇಗ ಸುದ್ದಿ ಮಾಸಪತ್ರಿಕೆ ಶರವೇಗ ಸುದ್ದಿ ಟಿವಿ ಸಂಪಾದಕರಾಗಿ ನಾನು ನಿಮಗೆ ಒಂದು ಕಾರ್ಯಕ್ರಮ ಯಾವ ರೀತಿ ಅಂದರೆ, ಇದು ನೀವು ಇವಾಗ ಕೆಲವೊಂದು ಐದು ನಿಮಿಷಕ್ಕೆ ಮುಂಚೆ ಕೆಲವೊಂದು ವಿಷಯ ಹೇಳಿದ್ರಿ, ಈ ಥರ ಮಾಡಬೇಕು ಅಂತ. ನಾವು ಮಾಡ್ತಾ ಇರೋದೇನೆಂದರೆ, ಬಡ ಮಕ್ಕಳು, ಅನಾಥಾಶ್ರಮದಲ್ಲಿರುವಂಥ ಮಕ್ಕಳಿಗೆ ಒಂದಿಷ್ಟು ಓದುವಂಥ ಬರೆಯುವಂಥ ಎಕ್ಸಸೈಸು ಮತ್ತು ಜೊತೆಗೆ ಒಂದು ಪೆನ್ನು, ಜೊತೆಗೆ ನಮಗೆ ಕಾರ್ಗಿಲ್ ಯುದ್ಧ ನಾವೆಲ್ಲ ಇಷ್ಟೆಲ್ಲ ಮಾಡ್ತೀವಿ, ಚಳಿ ಇಲ್ಲ, ಮಳೆ ಇಲ್ಲ, ಗಾಳಿ ಇಲ್ಲ, ಏನೇ ಇಲ್ದಿದ್ರು ಲೆಕ್ಕಿಸ್ದಂಗೆ ಅವರು ಒಂದು ಈ ಕಾರ್ಯಕ್ರಮನ ಅವರು ಒಂದು ಆ ಹೋರಾಟ ಮಾಡ್ಕೊಂಬಂದಿದ್ದಾರೆ. ಅಂಥವ್ರಿಗೆ ತಮ್ಮ ಕಡೆಯಿಂದ ಒಂದು ಅವ್ರಿಗೊಂದು ಶಾಲ್ ಹಾಕಿ, ಒಂದು ಹಾರ ಹಾಕಿ, ಒಂದು ಪೇಟ ಇಟ್ಟು ಅವ್ರಿಗೆ ಸನ್ಮಾನ ಮಾಡಿದಾಗ ಅವ್ರಿಗೆ ಸಿಗುವಂಥ ಒಂದು ಸೌಭಾಗ್ಯನೇ ಏನೋ ಒಂದು ಅವ್ರಿಗೆ ಇದು ಗೆದ್ದಂಗೆ ಅಂತ ಅನ್ನೋ ಅನ್ನೋ ಒಂದು ಭಾವನೆ ಇದೆ. ಹಾಗಾಗಿ ತಮಗೆ ಈ ಒಂದು ಆಹ್ವಾನ ಪತ್ರಿಕೆನ ನೀಡ್ತಾ ಇದ್ದೀವಿ. ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ಏನೇ ಕೆಲಸ ಇದ್ದರೂ ಅವತ್ತು ಶುಕ್ರವಾರ ಹನ್ನೆರಡನೇ ತಾರೀಕು ಮುಂದಿನ ತಿಂಗಳು ದಯವಿಟ್ಟು ಬಂದು ಆ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು. ಹನ್ನೆರಡನೇ ತಾರೀಕು ಈ ಒಂದು ಶರವೇಗ ಸುದ್ದಿ ಮಾಸಪತ್ರಿಕೆ ಹಾಗೂ ಶರವೇಗ ಸುದ್ದಿ ಟಿವಿಯಿಂದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಿಮ್ಮ ಒಂದು ಸಹಕಾರ, ನಿಮ್ಮ ಒಂದು ಬೆಂಬಲ ಬೇಕು ನಮಗೆ. ನೀವು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಮತ್ತು ಯೋಧರಿಗೋಸ್ಕರ ಈ ಒಂದು ಕಾರ್ಯಕ್ರಮ, ಮತ್ತು ಶಾಲಾ ಮಕ್ಕಳು, ಮತ್ತು ಅವರಿಗೆ ಒಂದು ಪುಸ್ತಕ ಮತ್ತು ಸ್ಕೂಲ್ ಬ್ಯಾಗ್ ವಿತರಣೆ ಮಾಡುವಂಥ ಕಾರ್ಯಕ್ರಮ, ಇದಕ್ಕೆ ತಮ್ಮ ಸಹಕಾರ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ರಾಗಿ ನಿಮ್ಗೆ ಸಿಗಬೇಕು ನಮಗೆ ಅಂತೇಳಿ.
ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಬರೀ ಇವರು ಧಾರ್ಮಿಕವಾಗಿಯೇ ಅನಸೂಯ ಆಶ್ರಮ ಅಧ್ಯಕ್ಷರು ಇಲ್ಲೇ ಇದ್ರೆ ಸರೋಗಲ್ಲ ಅಂದ್ಬಿಟ್ಟು ನಾವೇ ಖುದ್ದಾಗಿ ಇವ್ರನ್ನ ಇನ್ನೂ ಉನ್ನತ ಮಟ್ಟದಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತಾನೆ ನಮ್ಮ ಸರ್ಗೂ ಮಾಹಿತಿ ಕೊಟ್ಟು ಇವ್ರನ್ನ ಜಿತೇಂದ್ರ ಅವ್ರನ್ನ ನಾವು ರವೀಂದ್ರ ಕಲಾಕ್ಷೇತ್ರಕ್ಕೂ ಕರ್ಕೊಬೇಕು ಅನ್ನೋದು ನಮ್ಮ ಮನದಾಳದ ಆಸೆ. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಅನಸೂಯ ಆಶ್ರಮದ ವತಿಯಿಂದ ಜಿತೇಂದ್ರ ಅವರು ಆ ಕಾರ್ಯಕ್ರಮ ಬರ್ಬೇಕಂತ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದನೂ ಒಂದು ತಿಳಿಸೋಕೆ ಇಷ್ಟಪಡ್ತೀನಿ.
ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಮಿಸ್ ಆಗಬೇಡ ಸರ್. ಇನ್ನೇನು ಸಾಹೇಬ್ರು ಅಲ್ಲೇ ಇರ್ತಾರೆ.